ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ನೋಡಿ ಸ್ನೇಹಿತರೆ, ನಮ್ಮ ಒಂದು ಕರ್ನಾಟಕ ರಾಜ್ಯ ಸರ್ಕಾರದಿಂದ ರೈತರಿಗೆ ಸಂಬಂಧಪಟ್ಟಂತೆ ಪ್ರತಿ ತಿಂಗಳು ಹದಿಮೂರು ಸಾವಿರ ರೂಪಾಯಿ ಹಣವನ್ನು ಕೊಡ್ತಿದ್ದಾರೆ ಸಿಎಂ ಸಿದ್ದರಾಮಯ್ಯನವರು. ಈ ಒಂದು ಬಜೆಟ್ ಮಂಡನೆಯಲ್ಲಿ ಘೋಷಣೆ ಕೊಟ್ಟಿದ್ದಾರೆ. ಇಲ್ಲಿ ತನಕ ನಿಮ್ಗೆ ಯಾರು ಕೂಡ ತಿಳಿಸ್ಕೊಟ್ಟಿಲ್ಲ. ನಾನು ಕೂಡ ಆ ಒಂದು ಆ ಲೆಟರ್ ಬಂದಿತ್ತಲ್ಲ, ಘೋಷಣೆ ಕೊಟ್ಟಂತ ಲೆಟರ್, ಅದನ್ನ ನೋಡಿದಾಗ ನನಗೂ ಅರ್ಥ ಆಯ್ತು. ಒಂದು ವಿಡಿಯೋ ಆದ್ರೂ ಮಾಡಿ ತಿಳಿಸ್ಕೊಡ್ಬೇಕಂತೇಳಿ ಒಂದು ಮಾಹಿತಿ ಬಂದಾಗ ಏನೇನು ಕೊಟ್ಟಿದ್ದಾರೆ, ರೈತರಿಗೆ ಏನೇನು ಪ್ರಯೋಜನ ಇದ್ದಾವೆ ಒಂದೊಂದಾಗಿ ತಿಳಿಸ್ಕೊಡ್ತಾನೆ. ನೋಡಿ, ಆಗಲೇ ತಿಳಿಸ್ಕೊಟ್ಟಿರುವಂತೆ ಹದಿಮೂರು ಸಾವಿರ. ಅದೇ ರೀತಿಯಾಗಿ ಒಂದು ಪಾಯಿಂಟ್ ಎಂಬತ್ತೊಂದು ಲಕ್ಷ ರೈತರಿಗೆ ಸಂಬಂಧಪಟ್ಟಂತೆ ಹನಿ ನೀರಾವರಿ ಯೋಜನೆಗೆ ಸಂಬಂಧಪಟ್ಟಂತೆ ನಿಮ್ಗೆ ಹಣ ಸಿಗತ್ತೆ. ಅದೇ ರೀತಿಯಾಗಿ ಒಂದು ತುರ್ತೂರು ನೀರಾವರಿ ಘಟಕ ಸ್ಥಾಪನೆ ಮಾಡ್ತಿದ್ದಾರೆ. ಅದೇ ರೀತಿಯಾಗಿ ನೀರಾವರಿ ಘಟಕ ಅಳವಡಿಕೆ ಸುಮಾರು ನಾಲ್ಕುನೂರ ನಲವತ್ತು ಕೋಟಿ ಅನುದಾನ ಇಟ್ಟಿದ್ದಾರೆ, ಮೀಸಲಿಟ್ಟಿದ್ದಾರೆ. ಕರ್ನಾಟಕ ರಾಜ್ಯಕ್ಕೆ ಸಂಬಂಧಪಟ್ಟಂತೆ ರೈತರಿಗೆ ಸುಮಾರು ಹತ್ತು ತಾಲೂಕುಗಳಲ್ಲಿ ಸಮಗ್ರ ಕೃಷಿ ಪದ್ಧತಿ ಒಂದು ತೊಗರಿ ಬೆಳೆಯಲ್ಲಿ ನೂತನ ತಾಂತ್ರಿಕತೆ ಅಳವಡಿಕೆ ಮಾಡ್ತಿದ್ದಾರೆ. ಅಷ್ಟೇ ಅಲ್ಲ ಸ್ನೇಹಿತರೆ, ಇನ್ನು ಹಲವಾರು ಇದಾವೆ. ಕೃಷಿ ಭಾಗ್ಯ ಯೋಜನೆಯಲ್ಲಿ ಕೃಷಿ ಹೊಂಡ ಕೂಡ ನಿರ್ಮಾಣ ಮಾಡೋದಕ್ಕೆ ಅವಕಾಶ ಕೊಡ್ತಿದ್ದಾರೆ ನಿಮಗೆ, ಅಂದ್ರೆ ರೈತರಿಗೆ. ಈಗ ಅರ್ಜಿಗಳು ಕೂಡ ಪ್ರಾರಂಭ ಆಗತ್ತೆ. ಮತ್ತು ಡಿಜಿಟಲ್ ಕೃಷಿ ಸೇವೆಗಳು ಕೂಡ ಕೇಂದ್ರ ಸ್ಥಾಪನೆ ಮಾಡ್ತಿದ್ದಾರೆ. ಅಂದ್ರೆ ಡಿಜಿಟಲ್ ಮೊಬೈಲ್ ನಲ್ಲಿ ಯಾವ ರೀತಿಯಾಗಿ ಈಗ ಆ, ಮೊದಲಿಗೆ ಮೊಬೈಲ್ ನಲ್ಲಿ ವಿಡಿಯೋ ಕಾಲ್ ಬರ್ತಿದ್ದೆಲ್ಲ, ಅದು ವಿಡಿಯೋ ಕಾಲ್ ಮಾಡಿದ್ರು. ಅದ ನಂತರ ಈಗ ವಿದ್ಯಾರ್ಥಿಗಳು ಮೊಬೈಲ್ ಅನ್ನು ನೋಡಬಹುದು, ಮಾರ್ಕ್ಸ್ ಕಾರ್ಡ್ ಕೂಡ ಮೊಬೈಲ್ ನಲ್ಲಿ ಬರ್ತವೆ. ಅದು ಮೊದಲಿಗೆ ಶಾಲಾ ಕಾಲೇಜಿನಲ್ಲಿ ಹೋಗಿ ಒಂದು ಮಾರ್ಕ್ಸ್ ಕಾರ್ಡ್ ಅನ್ನ ಪಡಿಬಹುದಾಗಿತ್ತು. ಅದೇ ರೀತಿಯಾಗಿ ಈಗ ಕೃಷಿದವ್ರಿಗೆ ಅಂದ್ರೆ ರೈತರಿಗೆ ಸಂಬಂಧಪಟ್ಟಂತೆ ಪ್ರತಿಯೊಂದು ಪ್ರಮಾಣ ಪತ್ರ ಆಗ್ಬೋದು, ಏನಾದ್ರೂ ಅಪ್ಡೇಟ್ ಮಾಡ್ಬೇಕಂದ್ರೆ ಕೂಡ ನಿಮ್ಮ ಮೊಬೈಲ್ ನಲ್ಲಿ ಅಪ್ಡೇಟ್ ಮಾಡ್ಬೇಕಾಗತ್ತೆ. ಅದನ್ನ ಸ್ಥಾಪನೆ ಮಾಡ್ತಿದ್ದಾರೆ, ಡಿಜಿಟಲ್ ಕೃಷಿ ಸೇವೆಗಳ ಕೇಂದ್ರ ಸ್ಥಾಪನೆ ಅಂತೇಳಿ. ಅದೇ ರೀತಿಯಾಗಿ ಸಮಗ್ರ ಮಳೆಯಾಶ್ರಿತ ಕೃಷಿ ನೀತಿ ಅನುಷ್ಠಾನ ಮಾಡ್ತಿದ್ದಾರೆ. ಮಂಡ್ಯ ಜಿಲ್ಲೆಯಲ್ಲಿ ಕೃಷಿ ವಿಶ್ವವಿದ್ಯಾಲಯ ಕೂಡ ಸ್ಥಾಪನೆ ಮಾಡ್ತಿದ್ದಾರೆ. ಇದು ರೈತರಿಗೆ ತುಂಬಾ ಅಂದ್ರೆ ತುಂಬಾ ಅನುಕೂಲ ಆಗತ್ತೆ. ಅದೇ ರೀತಿಯಾಗಿ ರೈತರಿಗೆ ಸಂಬಂಧಪಟ್ಟಂತೆ ಹದಿಮೂರು ಸಾವಿರ ರೂಪಾಯಿ ಕೊಡ್ತಿದ್ದಾರೆ. ಇನ್ನು ಸಾವಯವ ಮತ್ತು ಸಿರಿಧಾನ್ಯ ಹಬ್ಬ ಸ್ಥಾಪನೆ ಕೂಡ ಮಾಡ್ತಿದ್ದಾರೆ. ವಿಜಯಪುರದಲ್ಲಿ ಕೃಷಿ ಸಂಶೋಧನಾ ಕೇಂದ್ರ ಕೂಡ ಸ್ಥಾಪನೆ ಮಾಡ್ತಿದ್ದಾರೆ. ಅಂದ್ರೆ ನಿಮ್ಮ ಒಂದು ವಿಜಯಪುರದಲ್ಲೇ ಕೃಷಿ ಆ ಸಂಶೋಧನಾ ಕೇಂದ್ರ ಸ್ಥಾಪನೆ ಮಾಡ್ತಿದ್ದಾರೆ. ಇದೊಂದು ಖುಷಿಯ ವಿಚಾರ ರೈತರಿಗೆ ಸಂಬಂಧಪಟ್ಟಂತೆ. ಬೆಂಗಳೂರಿನಲ್ಲಿ ಕುರಿ ಮತ್ತು ಮೇಕೆ ಮಾರುಕಟ್ಟೆ ಸ್ಥಾಪನೆ ಮಾಡ್ತಿದ್ದಾರೆ. ಆ ಅನುಗ್ರಹ ಯೋಜನೆಯಡಿಯಲ್ಲಿ ಪರಿಹಾರ ಹೆಚ್ಚಳ ಕೂಡ ಕೊಡ್ತಿದ್ದಾರೆ. ಅದೇ ರೀತಿಯಾಗಿ ಈ ಒಂದು ಸಾಲ ಮನ್ನಾಗೆ ಸಂಬಂಧಪಟ್ಟಂತೆ ಏನ್ ಮಾಹಿತಿ ಇದೆಯಲ್ಲ, ಮೊದಲಿಗೆ ತಿಳಿಸ್ಕೊಟ್ಟಿದ್ರು. ಏನೇ ಆಗಲಿ ರೈತರದು ಸಾಲ ಮನ್ನಾ ಮಾಡ್ಬೇಕಂತೇಳಿ ಅಂತ ಇದ್ರು, ಮೊದಲಿಗೆ ಅಂತ ಇದ್ರು ಬರೋಕ್ಕಿಂತ ಮುಂಚಿತವಾಗಿ. ಅಂದ್ರೆ ಮೊದಲು ಏನ್ ಎಲೆಕ್ಷನ್ ಇತ್ತಲ್ಲ, ಅದಕ್ಕಿಂತ ಮುಂಚಿತವಾಗಿ ರೈತರಿಗೆ ಏನಾದ್ರು ಪರಿಹಾರ ಕೊಡ್ಬೇಕು, ಸಾಲ ಮನ್ನಾ ಮಾಡ್ಬೇಕು ಅಂತ ಇದ್ರು. ಆದ್ರೆ ಇಲ್ಲಿ ಕೆಲವು ಜನರಿಗೆ ನಾನು ಹೇಳುವಂತ ಮಾತು ಕೆಲವು ಜನರಿಗೆ ಮನಸ್ಸಿಗೆ ಹತ್ತಬಹುದು, ಕೆಲವು ಜನರಿಗೆ ಬೆಳ ಅನಿಸ್ಬೋದು, ಏನ್ ಬೇಕಾದ್ರೆ ಅನ್ಕೋದೆ. ಒಟ್ಟಾರೆ ರೈತರಿಗೆ ಉಪಯೋಗವಂತ ಮಾಹಿತಿನ ತಿಳಿಸ್ಕೊಟ್ಟಿರ್ತೇನೆ. ನೋಡಿ, ಇವರು ರೈತರಿಗೆ ಸಂಬಂಧಪಟ್ಟಂತೆ ಈಚೆ ಕಡೆನೂ ಆಗೋದಿಲ್ಲ, ಇವರು ಜನರ ಪರವಾಗಿನೂ ಕೂಡ ನಿಲ್ತಾ ಇಲ್ಲ. ಅಂದ್ರೆ ಈ ಒಂದು ಸರ್ಕಾರದವರು ಒಟ್ಟಾರೆ ಅವರು ದಿಕ್ಕಾಪಾಲಾಗ್ಬಿಟ್ಟಿದೆ. ಅಂದ್ರೆ ಮೊದಲು ಏನ್ ಐದು ಗ್ಯಾರಂಟಿ ಕೊಟ್ಟಿದ್ದಾರಲ್ಲ, ಪ್ರತಿ ಒಂದು ಮೀಸಲಾತಿ ಕೂಡ ಅದಕ್ಕೆ ಹಾಕ್ತಿದ್ದಾರೆ. ಪ್ರತಿ ಒಂದು ಹಣ ಕೂಡ ಐದು ಗ್ಯಾರಂಟಿಯಲ್ಲಿ ಸಾಲ್ತಾ ಇಲ್ಲ. ನೋಡಿ, ಯಾರಾದ್ರೂ ಕೂಡ ಅವ್ರ ಅಪ್ಪನ ಮನೆ ಅಂತ ಯಾರು ಕೂಡ ಕೊಡೋದಲ್ಲ. ಈಗ ಜನರಿಂದ ಕೊಡ್ಬೇಕು, ಜನರಿಗೆ ಕೊಡ್ಬೇಕು, ಇದಂತರೂ ಖಚಿತವಾಗಿ ಕೊಡ್ಲೇಬೇಕು. ಮೊದಲಿಗೆ ಏನ್ ಹೇಳಿದ್ರು, ಬರೋಕ್ಕಿಂತ ಮುಂಚಿತವಾಗಿ ಸುಮಾರು ಎರಡ್ ಸಾವಿರದ ಹದಿನಾಲ್ಕು ಹದಿನೈದು ಈ ರೀತಿಯಾಗಿ ಹದಿನಾಲ್ಕು ಹದಿನೈದು ಹದಿನೇಳು ಈ ರೀತಿಯಾಗಿದ್ದಲ್ಲಿ ನಿಮ್ಗೆ ಸಾಲ ಮನ್ನಾ ಮಾಡಿದ್ರು. ಒಂದು ಲಕ್ಷ ಎರಡು ಲಕ್ಷ ತನಕ ಸಾಲ ಮನ್ನಾ ಮಾಡಿದ್ರು. ಕೆಲವೊಂದು ಸಾರಿ ನಿಮ್ಮ ಬಡ್ಡಿ ಸಾಲದ ಮೇಲಿರುವಂತ ಬಡ್ಡಿ ಮನ್ನಾ ಮಾಡಿದ್ರು. ಅದನ್ನ ತಿಳಿಸ್ಕೊಡ್ತೀವಿ ಕೊಡ್ತೀವಿ ಕೊಡ್ತೀವಿ ಅಂತ ಹೇಳಿದ್ರು, ಮನ್ನಾ ಮಾಡ್ತೀವಿ ಮಾಡ್ತೀವಿ ಅಂತಂದ್ರು. ಆದ್ರೆ ಅವ್ರು ಕೊಟ್ಟ ಮಾತೇನಂತೆ ಯಾವುದೇ ನಡೆಯೋದಿಲ್ಲ. ಕೇಂದ್ರ ಸರ್ಕಾರ.